Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯದ ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇವತ್ತೊಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದೇನು ಅಂದರೆ, ಇಲ್ಲಿ ಈಗಾಗಲೇ ಮೊದಲ ಮೊದಲು ನಡೆದಂತಹ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪಡೆದುಕೊಂಡ ಅಂಕಗಳನ್ನು ಚೆಕ್ ಮಾಡಿಕೊಳ್ಳುವಂತಹ ಲಿಂಕನ್ನು ಇಲ್ಲಿ ಸರ್ಕಾರ ಬಿಡುಗಡೆಗೊಳಿಸಿತ್ತು. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು, ಪೋಷಕರು ಇಲ್ಲಿ ಅಂಕಗಳು ಅಂದರೆ ಕೀ ಆನ್ಸರ್ಗಳನ್ನು ನೋಡಿದಾಗ ಮತ್ತು ಅದರ ಆಧಾರದ ಮೇಲೆ ಮಾರ್ಕ್ಸ್ಗಳನ್ನು ಇಷ್ಟು ಅಂಕಗಳು ಬರಬಹುದು ಅಂತ ವಿದ್ಯಾರ್ಥಿಗಳು ಮತ್ತು ಪೋಷಕರು ಅಂದ್ಕೊಂಡಿದ್ರು. ಆದರೆ ಇಲ್ಲಿ ಪಡೆದುಕೊಂಡ ಅಂಕಗಳನ್ನು ಚೆಕ್ ಮಾಡಿಕೊಳ್ಳುವಂಥ ಒಂದು ಲಿಂಕ್ ಬಿಟ್ಟಿದ್ದರು. ಅಲ್ಲಿ ಅಪ್ಲಿಕೇಶನ್ ನಂಬರನ್ನು ಅಥವಾ S A T S number hockey check ಮಾಡಿದಾಗ ಅಂಕಗಳು ಕಡಿಮೆ ಬಂದವು ಎಂದು ಬಹಳಷ್ಟು ವಿದ್ಯಾರ್ಥಿಗಳು, ಪೋಷಕರು ಕೂಡ ಇಲ್ಲಿ ತಿಳಿಸಿದರು. ಹಾಗಾಗಿ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೂ ಕೂಡ ಅವಕಾಶವಿತ್ತು. ಅಂದರೆ ಅಲ್ಲಿ ಆದರ್ಶ ವಿದ್ಯಾಲಯ ವಸತಿ ಅಂದರೆ ಆದರ್ಶ ವಿದ್ಯಾಲಯ ಶಾಲೆಗೆ ಹೋಗಿ ಆಕ್ಷೇಪಣೆಗಳನ್ನು ಕೂಡ ಸಲ್ಲಿಸಿದರು. ಅದರ ಆಧಾರದ ಮೇಲೆ ಇಲ್ಲಿ ಸರ್ಕಾರ ಇಲ್ಲಿ ಪರಿಷ್ಕೃತ ಪಡೆದುಕೊಂಡ ಅಂಕಗಳನ್ನು ಇಲ್ಲಿ ಪ್ರಕಟಗೊಳಿಸಲಾಗಿರುತ್ತದೆ. ಅದನ್ನು ಹೇಗೆ ಚೆಕ್ ಮಾಡುವುದಂತ ನೋಡೋದಾದರೆ, ಮೊದಲು ತಾವು ಇಲ್ಲಿ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಅಂತಿದೆ ವೆಬ್ಸೈಟು, ಆ ವೆಬ್ಸೈಟಿಗೆ ಹೋಗಬೇಕು. ಗೂಗಲಲ್ಲಿ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಅಂತ ಟೈಪ್ ಮಾಡಿ ಅಲ್ಲಿ ಕೆಳಗಡೆ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಸರ್ಕಾರ ಅಂತಿರುತ್ತೆ, ಅದನ್ನು ತಾವು ಇಲ್ಲಿ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಮೊದಲನೇದಾಗಿ ಬರುತ್ತೆ ಅಲ್ಲಿ, ಅಂದರೆ ಆಪ್ಷನ್ ತಾವು ಇಲ್ಲಿ ಸರ್ಚ್ ಮಾಡ್ತಾ ಹೋಗಬೇಕಾಗುತ್ತದೆ. ಅಲ್ಲಿ ಆದರ್ಶ ವಿದ್ಯಾಲಯ ಅಂತ ಬರುತ್ತೆ. ಆದರ್ಶ ವಿದ್ಯಾಲಯ ಅಂತ ಹೊಡೆದ ಕೂಡಲೇ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶ ಅಂತ ಇರುತ್ತೆ. ಅದನ್ನು ತಾವು ಕ್ಲಿಕ್ ಮಾಡಿ ಅದು ಕೆಳಗಡೆ ಪರಿಷ್ಕೃತ ಪಡೆದುಕೊಂಡ ಅಂಕಗಳು ಅಂತ ಬರುತ್ತೆ, ಅದನ್ನು ತಾವು ವೀಕ್ಷಿಸ್ತಾ ಹೋಗ್ಬೋದು. ಇಲ್ಲಿ ತಾವು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನಲ್ಲಿ ತಾವು ಆದರ್ಶ ವಿದ್ಯಾಲಯ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಪ್ರಾರಂಭದಲ್ಲೇ ಬರುತ್ತೆ, ಅಂದರೆ ಪರಿಷ್ಕೃತ ಅಂಕಗಳನ್ನು ಪ್ರಕಟಿಸಲಾಗಿದೆ, ರಿವೈಸ್ಡ್ ಮಾರ್ಕ್ಸ್ ಅನೌನ್ಸ್ಡ್ ಅಂತ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯದ ಆರನೇ ತರಗತಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಪರಿಷ್ಕೃತ ಅಂಕಗಳನ್ನು ಪ್ರಕಟಿಸಲಾಗಿದೆ ಅಂತಿರುತ್ತೆ. ಅಲ್ಲಿ ಪಡೆದ ಅಂಕಗಳನ್ನು ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಬರುತ್ತೆ. ಪಡೆದುಕೊಂಡ ಅಂಕಗಳನ್ನು ಪರಿಶೀಲಿಸಲು ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲೇನಾಗುತ್ತಪ್ಪ ಅಂದ್ರೆ ನೋಂದಣಿ ಸಂಖ್ಯೆ ಅಂತ ಇರುತ್ತೆ, ಅಥವಾ ತಮ್ಮ ಎಸ್ ಎ ಟಿ ಎಸ್ ನಂಬರನ್ನು ಮತ್ತು ಅದ್ರ ಜೊತೆಗೆ ಸೆಕ್ಯೂರಿಟಿ ಕೋಡನ್ನು ಹಾಕಿ ಇಲ್ಲಿ ಸಬ್ಮಿಟ್ ಕೊಟ್ಟರೆ ಅಲ್ಲಿ ನೀವು ಪಡೆದುಕೊಂಡ ಅಂಕಗಳಲ್ಲಿ ತಾವು ವೀಕ್ಷಿಸಬಹುದಾಗಿರುತ್ತದೆ. ಹಾಗಾಗಿ ತಾವು ಯಾರ್ಯಾರು ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ರಿ ಅಥವಾ ಈಗಾಗಲೇ ಪಡೆದುಕೊಂಡ ಅಂಕಗಳು ಎಷ್ಟು ಅಂತ ಗೊತ್ತಿದ್ದವರು ಮತ್ತು ಆಕ್ಷೇ ಆಕ್ಷೇಪಣೆ ಸಲ್ಲಿಸಿದವರು ಕೂಡ ಇಲ್ಲಿ ತಾವು ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಬಹುದಾಗಿದೆ ಅಂತ ಈ ಮೂಲಕ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.